ತ್ರೀ ಮಂತ್ ಆದ್ಮೇಲೆ ನಾವು ಮತ್ತೆ ಒಂದಾಗಿದ್ದೀವಿ.
ಅಯ್ಯೋ, ನಮ್ಮನ್ ವಿಷ ಗಿಷ ಇದ್ರೆ ಕೊಡ್ರ, ಕುಡ್ದ್ಬಿಟ್ಟು ಸತ್ತೋಗ್ಬಿಡ್ತೀವಿ. ಯಾಕ್ರ ನಮ್ಮ ಹೊಟ್ಟೆ ಉರಿಸ್ತೀರಾ?
ಮತ್ತೊಮ್ಮೆ ನೀನು ನಿಂಗೊಂದ್ ದೇವ್ರ ಚಾನ್ಸ್ ಕೊಟ್ಟವ್ರೆ.
ಇನ್ನೊಂದ್ ಚಾನ್ಸು? ಇವಳೇನ್ ಟೈಟಾನಿಕ್ ಹೀರೋ ಏನೋ, ಅವನೇನ್ ಜಲ್ಗಾರ?
ಕಿಪ್ಪಿ ಎಕ್ಸ್ ಗರ್ಲ್ ಫ್ರೆಂಡ್ ಮತ್ತೆ ಸಾರಿ ಕೇಳ್ಕೊಂಡ್ ಬಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ? ಸೊ ನಾನು ಅಕ್ಸೆಪ್ಟ್ ಮಾಡಲ್ಲ ಗುರು, ಯಾಕೆಂದ್ರೆ ನಮ್ಗೆ ಅವ್ರ ಕಂಡ್ರೆ ನಂಗೆ ಇಷ್ಟನೂ ಇಲ್ಲ.
ಅಯ್ಯೋ ಸೀಡ್ಲೆಸ್ ತಡೆ ನನ್ ಮಗನೇ, ಒಂದ್ಸಲಿ ಹಿಂಗ್ ಹೇಳ್ತೀಯ, ಇನ್ನೊಂದ್ಸಲಿ ಹಂಗ್ ಹೇಳ್ತೀಯ. ನಿನ್ ಬಾಯಿಗ್ ನಾಯಿ ಹುಚ್ಚವಯ್ಯ, ಏನೋ ಬಂದಿರೋದ್ ನಿನ್ಗೆ. ನಮ್ ಹೊಟ್ಟೆ ಯಾಕೋ ಉರಿಸ್ತೀಯಾ ಅಣ್ಣ? ಒಂದೊಂದಲ್ಲಣ ಇವ್ರದು.
ನಂಬಿಕೆ ಹೋಯ್ತು ಅಂದ್ಮೇಲೆ ಅವ್ರ ಮೇಲೆ ನಂಬಿಕೆ ಇನ್ ಯಾವಾಗ್ಲೂ ಬರಲ್ಲ ಗುರು.
ಪ್ರೀತಿ ಅಂದ್ರ ನಂಬಿಕೆ, ನಮ್ ತಲೆ ದೆಂಗೋದಕ್ಕೆ ಯಾಕ್ರೋ ಬರ್ತೀರಾ ಈ ಇನ್ಸ್ಟಾಗ್ರಾಮಿಗೆ?
ಸರ್, ನೀವು ನಮ್ಮ ಮೇಸ್ತ್ರಿ ಮಂಜಣ್ಣಂದು ಬಯೋಪಿಕ್ ಮಾಡ್ತಾ ಇದ್ದೀರಾ?
ಏನ?
ಮತ್ತೆ ಯಾಕೆ ಸರ್ ಬಟ್ಟೆ ಮೇಲೆಲ್ಲ ಗಾರೆ ಚಿಲ್ಕೊಂಡ್ ಹೋಗ್ಬಿಟ್ಟಿದ್ದೀರಾ, ಹಸಿ ಗಾರೆ?
ನಮಸ್ತೆ ಮಕ್ಕಳ, ಹೋಗಿ ಬರ್ತೀನಿ, ಬಂದ್ ಮಾಡ್ತೀನಿ. ಫ್ಯಾಷನ್ನ ಗಾರೆ ಅಂತೀರಾ? ಅವನೆಲ್ರಿ ಮೇಸ್ತ್ರಿ? ಸಾರಿ, ಫ್ಯಾಷನ್ ಡಿಸೈನರು.
ಮೇಡಮ್ ಬನ್ನಿ, ಎರಡು ಸ್ಟೆಪ್ ಹಾಕಿ. ಓಕೆ.
ಚಲೋಯ್ಯ ಚಲ್ವೋ ತಾನೇ ತಂದಾನೆ, ನಂಗೆ ಕನ್ನಡ ಬರೆಲ್ಲ, ಹೈದ್ರಾಬಾದ್ ಅವಳು.
ಯಾವ್ದು ಇದು ಕಸ್ಟಮೈಸ್ ಸಾಂಗ್ ಕೇಳೇ ಇಲ್ವಲ್ಲ?
ಅಯ್ಯೋ, ಮೂರುವರೆ ಗಂಟೆ ಮೇಕಪ್ ಮಾಡ್ಕೊಂಡು ಫಂಕ್ಷನ್ಗೆ ಲೇಟಾಗಿ ಬಂದ್ಬಿಟ್ನಲ್ಲ, ಏನು ಹೇಳೋದು ರೀಸನ್ನು? ಏನಾದರೂ ಒಂದು ಡ್ರಾಮಾ ಮಾಡೋಣ.
ನಮ್ಮ ಯಜಮಾನ್ರು ಬಾತ್ರೂಮ್ಗೆ ಹೋಗಿ ಕೂತ್ಕೊಂಡ್ರೆ ಮೂರ್ ಅವರ್ ಬರಲೇ ಇಲ್ಲ ಬೆಳಗ್ಗೆ. ಅವರಿಂದ ನಾನು ಬೈಸ್ಕೋಬೇಕು ಸರೋಜ. ಸರಿ ಬರ್ತೀನಿ, ಹೋಗಿ ಬರ್ತೀನಿ ಒಳಗೆ. ಆ ನಡೀರಿ.
ಇದು ಏನಾಯ್ತು ಜೀವನದಲ್ಲಿ? ಬೆಳಗ್ಗೆ ಆರೂವರೆ ಕ್ರಿಕೆಟ್ ಆಡೋಣ ಅಂತ ಹೇಳ್ಬಿಟ್ಟು ಎಂಟು ಇಪ್ಪತ್ತಾದ್ರೆ ನನ್ನ ಫ್ರೆಂಡ್ಸ್ ಪತ್ತೆನೇ ಇಲ್ವಲ್ಲ. ಲೇಟ್ ಮಾಡಿದ್ದಕ್ಕೆ ಬಡತವಕ್ಕೆ ಅವಕ್ಕೆ ಹೊಡಿಬೇಕಾ, ಅಥವಾ ಅಂತ ನನ್ನ ಮಕ್ಕಳನ್ನ ಫ್ರೆಂಡ್ಸ ಚೂಸ್ ಮಾಡಿದ್ದಕ್ಕೆ ನನಗೆ ನಾನೇ ಹೊಡ್ಕೋಬೇಕಾ? ಒಂದು ಗೊತ್ತಾಯ್ತಾ ಇಲ್ಲ.
ನಾನ್ ಮಾಡೋದ್ ನನಗ್ ಸರಿ, ನೀನ್ ಮಾಡೋದ್ ನಿನಗ್ ಸರಿ, ಅವ್ರವ್ರ ಮುಕ್ನಾರ್ಕ ಅವ್ರವ್ರ ಸರಿ. ಆದ್ರೂ ಕೆಲವ್ರು ಕೆಲವ್ರ ವಿಚಾರ ತಿಳ್ಕೊಬೇಕು ಅಂತ ತರಾತುರಿ. ಆ ತರಾತುರಿ ಪಡೋದ್ರ ಬದ್ಲು ಹೋಗಿ ಯಾರ್ದಾರು ಶಾಟ ತರಿ.
ಒಬ್ಬ ತಾಯಿ ತನ್ನ ಮಗನ ಇಪ್ಪತ್ತು ವರ್ಷ ಬೆಳೆಸಿ ಜೆಂಟಲ್ ಮ್ಯಾನ್ ಆಗಿ ಮಾಡ್ತಾಳ. ಅದ ಹುಡುಗಿ ಅವ್ನವನ ಇಪ್ಪತ್ತು ನಿಮಿಷನ್ಯಾಗ ಮೆಂಟಲ್ ಮ್ಯಾನ್ ಮಾಡ್ತಾಳ.
ಆಂಟಿ ಮುಂದೆ ನೋಡಂಟಿ, ಮುಂದೆ ನೋಡಂಟಿ, ಜಾಸ್ತಿ ಕುಲುಕ್ ಬೇಡ ಆಂಟಿ. ಅಲ್ಲಿ ಯಾರನ್ನ ಚಿಕ್ಕ ಮಕ್ಳು ವಯಸ್ಸಾದವರು ಬಂದವರು ಅವ್ರ ಮೇಲೆ ಎಗುರ್ಕಂಡು. ಆಮೇಲೆ ಏನ್ ಆಂಟಿ ನೈಟ್ ಹಾಕೋಣ ನೈಟಿನ ಪಬ್ಲಿಕ್ಗೆ ಹಾಕೊಂಬಂದ್ಬಿಟ್ಟಿದ್ಯಾ, ನಿಮಗ್ ಬಂದ್ಬಿಟ್ಟೈತೆ ಬಟ್ಟೆಗೆ ಬರ.
ಸಿದ್ದರಾಮಯ್ಯ ನಿನ್ನ ನಂಬಿದೆ, ಜಗವೆಲ್ಲ ನಿನ್ನ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ, ಸಿದ್ದರಾಮಯ್ಯ ನೀ ನೋಡಬಾರದೆ. ಯಾಕಪ್ಪ ಸಿದ್ದರಾಮಯ್ಯ ಮುಖವೆಲ್ಲ ಸಪ್ಪಿಗೆ, ನಿಮ್ಮ ನೋಡಿದರೆಲ್ಲ ನೇಗುತ್ತಾರೆ, ಸಿದ್ದರಾಮಯ್ಯ ನಾ ನಿನ್ನ ನಂಬಿದೆ.
ಅದೇನು ಅಂತ ನಿಮ್ಮಲ್ಲಿ ಯಾರಾದ್ರೂ ಹೇಳ್ಬಲ್ರ?
ಸರ್.
ನೀನ್ ಹೇಳ್ತೀಯಾ?
ಸರಿ ಸರ್, ಸಾಧು ಹೇಳ್ತಾನೆ.
ಎಸ್.
Thank you Michael. ಪ್ರೀತಿ ಮತ್ತು ಸ್ನೇಹಕ್ಕಿರೋ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ನಾನು ನಿಮಗೆ ಮುತ್ತು ಕೊಟ್ರೆ ಅದು ಸ್ನೇಹ ಸರ್. ಅದೇ ಮುತ್ತನ್ನ ನಿಮ್ಮ ಮಗಳಿಗೆ ಕೊಟ್ರೆ ಅದು ಪ್ರೀತಿ ಸರ್.
ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ಫಾಲೋ ಮಾಡಿ. ಬನ್ನಿ ವಿಡಿಯೋ ನೋಡುವ. ಹತ್ರದಿಂದ ನೋಡಿದ್ರೆ ಅವ್ನ್ ಸಾವೇ ಆಗಿರೋದು. ನೀನ್ ನೆಮ್ಮದಿ ಕಣ್ಕೊಂಡಿದ್ಯಾ, ನೋಡೋರ್ದು ಕಿತ್ಕೊತಾ ಇದೆಯಾ ಅಷ್ಟೇ.
ಲಿವರ್ ಇದು ಬಂದ್ಬಿಟ್ಟು ಮಟನ್ ಮಾಂಸ, ಅಂದ್ರೆ ಮೇಕೆ ಮಾಂಸ. ಈ ಮೂರು ಕಾಂಬಿನೇಷನ್ ಹಾಕಿ ಮಟನ್ ಪೆಪ್ಪರ್ ಡ್ರೈ ಮಾಡಿದ್ರೆ
ಮೂರ್ ದಿನದ ತನಕ ಬೇದಿ ಆಗುತ್ತೆ.
ನೋಡ್ಸಿದಣ್ಣ, ನಾ ಯಾರ ತಂಟಗೂ ಹೋಗಿಲ್ಲ, ನನ್ ತಂಟಕ್ ಬಂದ್ರೆ
ಬಂದ್ರೆ ನಿನ್ ಮೊಳಂದಿದ್ದೆಲ್ಲ ಬೋಳ್ಸ್ಕೊಂಡ್ಬಿಡ್ತೀಯಾ?
ಅರೆ ಲೈಕ್ ಕರೋ, ಫಾಲೋ ಕರೋ.
ಅಂಟೆ ಜಾಲಿ ಜಾಲಿ ಹೋದ್ಮೇಲೆ ಖಾಲಿ
ಜಾಲಿ ಎಲ್ಲ ಜಾಲಿ.
ಅಣ್ಣ
ಹೇಳ ತಂಗಿ, ರಾಖಿ ಹಬ್ಬ ಮೊನ್ನೆರ ಮುಗ್ದೈತಲ್ಲ.
ಕುಡಿಬೇಡಣ.
ಆ ಏನಂದಿ ತಂಗಿ?
ಕುಡಿಬೇಡಣ.
ಬೇಕಾದ್ರ ಒಂದೊತ್ತು ಊಟ ಬಿಡನ್ನ ಬಿಟ್ ಬಿಡ್ತೇನೆ, ಆದ್ರ ಕುಡಿಯೋದ್ ಬಿಡನ್ನ ಕೊಟ್ಟ ಬಿಡ್ತೇನೆ.
ಇನ್ಮೇಲೆ ಕುಡಿಲೇ ಬೇಡಣ.
ಹಂಗಂದ್ರ ಸೇರ್ತೇನೆ.
ಸೇದ್ ಬೇಡಣ ಪ್ಲೀಸ್.
ಸೇದ್ಬಾರ್ದ? ಹಂಗಂದ್ರ ಕುಡಿತೇನೆ.
You drinking man, standing man, daily daily drinking man, washing man.
Gangavva, ಯಾವ ಓಣ್ಯಾಗ ಹೋಗಿ ಯಾವ ಹುಚ್ಚನಾಯಿ ಕಡೆ ಕರ್ಸ್ಕೊಂಡ್ ಬಂದಿ ಹಿಂಗ್ ಮಾತಾಡಕುಂತಿ?
You you burgering man.
ಮಾ, ನಿಮ್ ಭಾಷೆದಾಗ ಸ್ವಲ್ಪ ತಿಳಿಸಿ ಹೇಳ ಗಂಗಕ್ಕಗೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎಲ್ಲ ನೋಡಿದೀನಿ.
ಹೌದಾ?
ಹೌದು, ಆಲ್ಮೋಸ್ಟ್ ಎಲ್ಲ ನೋಡಿದೀನಿ.
ಸಬ್ಸ್ಕ್ರೈಬ್ ಮಾಡಿದೀರಾ?
ಸಬ್ಸ್ಕ್ರೈಬ್ ಮಾಡಿ.
ಬೈ ಎನಿ ಚಾನ್ಸ್ ಇದನ್ನ ಟೇಸ್ಟ್ ಮಾಡಿದೀರಾ?
ಏನಿದು?
ಏನಿದುನಾ? ಈ ಭಯ ಪಡ್ಕೋಬೇಡ್ರಿ, ಆವೇನಲ್ಲ, ಏನಾಗಲ್ಲ. ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಟೇಸ್ಟ್ ಮಾಡಿಲ್ಲ ನಾನು.
ಹೌದಾ? ಈ ಮಕ್ಳು ಇನ್ನೇನೇನ burger, pizza,
pizza, noodles, panipuri, gobi manchurian
ಇವೆಲ್ಲ ತಿಂದಿದ್ದೀರಾ?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ನಲ್ವತ್ತು ರೂಪಾಯಿ ನೀವು.
ಅಷ್ಟೇ ತಾನೇ, ನಿಮ್ಗೋಸ್ಕರ ಕೊಡೋಣ.
ಬಾ,
ನಾ ಸುಂದರವಾಗಿ ಹುಟ್ಟಿರೋದ ನನ್ ತಪ್ಪ?
ಸಿಕ್ಕ ಡೌ ಮಾಡ್ತೀರಿ ನೀವು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇದು ತಿಂದಿದೇನೋ? Take one and taste. ಚೆನ್ನಾಗಿದ್ಯಾ? ಫೈವ್ ರುಪೀಸ್ ಕೊಡು. ಅಂಕಲ್, ಏಯ್ ಟೆನ್ ರುಪೀಸ್ ಕೊಡು. ಹಾ, ಏನಂತೆ ನನ್ನ?
ಅಣ್ಣ.
ಹಾ, ಕಾಸೇನ್ ಬೇಡ, ಅಂಕಲ್ ಅನ್ಬಾರ್ದು, ಓಕೆನಾ? ಈ ತರದ್ನೆಲ್ಲ ಚಿಕ್ಕ ಮಕ್ಳಿಗೆ ಹೇಳ್ಕೊಡಿ ನಿಮ್ಮ ಮನೆಯಲ್ಲಿ. ಯಾರೋ ನೋಡಿದ ತಕ್ಷಣ ಅಂಕಲ್ ಅನ್ಬಾರ್ದು, ಫೀಲ್ ಆಗುತ್ತೆ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಅಮಾಲ್ ಡುಮಾಲ್ ಆ, ಆ, ಏ ಬನ್ನಿ ಬನ್ನಿ ಬರ್ರಿ ಎಲ್ಲಾರು ಪಟ್ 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 ಅಂತ.
ಬೆಳಗ್ಗೆ ಎಲ್ಲ ಮೇಯಿಸ್ಬಿಟ್ಟು ಸಂಜೆ ಶೆಡ್ಡಿಗೆ ಹಾಕ್ತಾರಲ್ಲ ಕುರಿನ, ಆ ಥರ ಹೇಳ್ತಾ ಇರೋದು. ನಾವಿನ್ನೂ ಬೆಟರೇ.
ಬನ್ನಿ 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 ಬನ್ನಿ. ಹಾ, ಡೈಲಾಗ್ ಹೇಳಿ ನಿಮ್ ನಿಮ್ ಡೈಲಾಗ್ ಪಟ್ ಪಟ್ ಅಂತ.
Eighth wonder in the world, ಎಲ್ಲ ಒಟ್ಟಿಗೆ ಸೇರ್ಬಿಟ್ಟವು ಗ್ರಹಗಳು. ನೋಡಕ್ಕೆ ಎರಡು ಕಣ್ ಸಾಲ್ದು.
ದೀಪು ನಾಚಿಕೆ ಬೇಡ, ಹೇಳು ಪಟ್ ಅಂತ ಹೇಳು ಹೇಳು ಹೇಳು.
ಇವನ್ ಆಡೋದೇ ವಿಚಿತ್ರಕ್ಕೆ, ಅದ್ರಲ್ಲಿ ಬೇರೆಯವ್ರನ್ನ ಬೇರೆ ಇಮಿಟೇಟ್ ಮಾಡ್ತಾವನೆ.
ಎಲ್ಲಿ ಬಂದಿದೆ ಗೊತ್ತಾ? ಅದು ಯಾವ್ದೋ ಮುಳ್ಳಂಗಿರಿ ಬೆಟ್ಟ ಅಂತೆ. ನೋಡಿ ಫ್ರೆಂಡ್ಸ್, ನೀವು ಬನ್ನಿ.
ಒಳ್ಳೆ ಚಾನ್ಸು, ಅಲ್ಲೇ ಮುಳ್ಳಯ್ಯನಗಿರಿ ಅಕ್ಕಪಕ್ಕನೇ ಓಡಾಡ್ತಾ ಇರ್ತಾರೆ. ಕರ್ಕೊಂಬಂದ್ಬಿಟ್ಟು ಮೈಸೂರು ಝೂಗೆ ಏನಾರು ಹಾಕ್ಬಿಟ್ಟು ವಿಚಿತ್ರ ಜೀವಗಳು ಅಂತ ತೋರಿಸ್ಬಿಟ್ರೆ ಒಳ್ಳೆ ಕಲೆಕ್ಷನ್.
ಕಿಪಿ, ನಿನ್ಗೆ ಡೈಲಾಗ್ ನಿನ್ಗೆ ಗೊತ್ತಿಲ್ವಾ? ಯಾವ್ದಾರ ಒಂದ್ ಹೇಳು.
ಇವರೆಲ್ಲ ಹೆಂಗ್ ಸೇರ್ತಾರ ಗುರು? ಏನ್ ಇವ್ರದ ಸಂಘಗಳು ಮಾಡ್ಕೊಬಿಟ್ಟವ್ರ ಅಂತ.
ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮನಿಗ್ ಸಣ್ಣ ಮಗ ಅದೀನಿ,
ಆದ್ರ ಎಲ್ಲರ್ಕಿನ ಐವತ್ ಕೆಜಿ ಜಾಸ್ತಿನೇ ಅದ. ನಾವ್ ಸಿಂಟ್ಯಾಕ್ಸ್ ಆಗ ನೋಡ್ ಮಗ.
ಎಲ್ರಿಗೂ ನಮಸ್ಕಾರ. ತುಂಬಾ ದಿನದಿಂದ ವಿಡಿಯೋ ಮಾಡಕ್ ಟೈಮ್ ಸಿಕ್ಕಿರ್ಲಿಲ್ಲ.
ನಿಂದು ವಿಡಿಯೋಕ್ಕೆ ಯಾರು ಕಾಯ್ಕೊಂಡ್ ಕುಂತಿಲ್ಲ, ಟೈಮ್ ಸಿಗ್ಲಾರ್ದು ಭಾಳ ಚಲೋ ಆತ್ ನೋಡು. ಇಲ್ಲ ನಿಂದ ಯಾರು ನೋಡ್ಕೊಂಡ್ ಕುಂದಿರ್ತಾರಲೇಪ, ಮಾತೈತಿರ ಗುಂಡ ಗುಂಡ ಅಂತಿಪ್ಪ.
ಅಂದ್ರೆ ಗುಂಡು ನುಡ್ಕ ಬ್ಯುಸಿಯಲ್ಲಿದೆ.
ನೋಡ್ಗ ಮತ್ತ ಅನ್ನತ್ತ ನೋಡಿ ಇವ.
ಗುಂಡ ಆಲ್ರೆಡಿ ಬೆಂಗಳೂರಿಗೆ ಬಂದಿದ್ದಾನೆ.
ಹಂಗಂದ್ರ ಹೊಡ್ಸ್ಕೊಂಬಿಡ ಅವನ ಜೊತೆ.
Okay friend, bye.
ನೀನು ನಿನ್ ಪಾಡಿಗೆ ನೀನು ಹುಡುಗಿ ಮುಂದೆ ಸುಮ್ಮನೆ ನಿಲ್ಲು, ಅವಾಗ ಅವಳಾಗಿದ್ದ ಅವಳೇ ಕೊಡ್ತಾಳೆ, ಅವಳು ತಗೊಂಡಿರೋ ಬಿಲ್ಲು. ನೀ ಏನಾದ್ರೂ ಕಿರಿದ್ರೆ ಮೂವತ್ತೆರಡು ಅಲ್ಲೂ, ಅವಾಗ ನಿನ್ ಕೈಲೇ ಕೊಡಿಸ್ತಾಳೆ ಅವಳು, ಅವಳು ತಗೊಂಡಿರೋ ಬಿಲ್ಲು. ಅಯ್ಯೋ ಪಲ್ಲು.
ಮಚಾ, ನಿಮ್ಮೂರ ಸೊಳ್ಳೆನೆ ಅಂತ ಕರೀತಾರೆ ಮಚಾ?
ಏ ಯಾರು ಕರೆಯಲ್ಲ ಮಚಾ, ಬಂದ್ ಕಚ್ಬಿಟ್ರೆ ಮಚಾ. ನಿನ್ಗೆ ನಂತರ ಯಾರಾದ್ರೂ ಒಳ್ಳೆಯವ್ರು ಸಿಕ್ಕಿದಾರಾ?
ಮಚ ಯಾವ್ದಾದ್ರು ಒಂದೇಳಲೇ, ಒಳ್ಳೆಯವನೇ ಇಲ್ಲ ನಿಂತಾರ ಅಂತಲೇ.
ನಮ್ಗಂತೂ ನಿಮ್ ಮನೆ ಮನೆತನ ಎಲ್ಲ ಇಷ್ಟ ಆಗದ ನೋಡಿ. ನಮ್ಮ ಮನೆ ಹೆಂಗದ?
ನಮ್ ಗಂಡು ನಿಮ್ ಹೆಣ್ಣು ಒಪ್ಕೊಂಡ ನಿಮ್ ಇಷ್ಟೇನ ಹೇಳಿ.
ಏ ನಮಗೂ ಒಪ್ಪಿಗೆ ಆಗಲ್ಲ ಗಂಟ ಕಳಿ.
ನಾವು ಒಂದ್ ಎರಡ್ ಕಡೆ ವಿಚಾರಿಸ್ಬಿಟ್ಟು ನಿಮ್ಗೆ ಫೋನ್ ಮಾಡ್ಬಿಟ್ಟು ಹೇಳ್ತೀನಿ. ನಾವು ಬರ್ತೀವಿ, ಬರ್ತೀವಿ ಕಪ್ಪ, ಫೋನ್ ಮಾಡಿ ಆಯ್ತು.
ಲಕುಸು ಎಣ್ಣೆ ಕೊಟ್ಟರು ಬಂದಿರಂತಲ್ಲ, ಏನಾಯ್ತು?
ಏನಕ್ಕ ಇಲ್ಲಿ ಬಂದಿದಾಗ ಒಪ್ಕೊಂಡಿದ್ರು ಕಕ್ಕ, ಅದೇನೋ ಫೋನ್ ಮಾಡ್ಬಿಟ್ಟು ಇದ್ದಕ್ಕಿದ್ದಂಗೆ ಬೇಡ ಅಂದ್ಬಿಟ್ರು.
ಬೇಡ ಅನ್ಬಿಟ್ರು? ಎಂತೆಂತ ಗಂಡಗಳಿಗೆ ಹೆಣ್ ಸಿಕ್ಕುತ್ತಾ, ನಿನ್ನಂತ ಒಳ್ಳೆ ಗಂಡಿಗೆ ಹೆಣ್ ಸಿಗ್ತಾ ಇಲ್ವಾ?
ಅದೇನೋ ನಮ್ಮ ಹಣೆ ಬರ್ದಲ್ಲಿ ಇದ್ದಂಗ ಆಯ್ತ ಬಿಡಕ್ಕ.
ಹಣೆಲ್ ಬರ್ದಂಗೆ ಎಲ್ಲದ್ದು ನಾ ಬಿಟ್ರು ತಾನೆ. ಫ್ಲಾಶ್ ಬ್ಯಾಕ್ ಕುಳ್ಳಕ ಚೆನ್ನಾಗಿದೆಯಾ?
ಹಾ ಚೆನ್ನಾಗವನಿ.
ಎಲ್ಲಿಗ್ ಬಂದಿದ್ರಣ್ಣ?
ಏ ಮಾದೇವ್ರ ಮನೆಗ್ ಬಂದಿದ್ದು ಕವ, ಅವ್ರ ಮನಗ ನಮ್ ಹೆಣ್ ಕೊಡ್ಬೇಕು ಅನ್ಕೊಂಡಿವಿ.
ಪದ್ದಕ ಹೆಂಗೆ ಗಂಡು ಸುನಿ ಕೊಡ್ಬೋದ ನಮ್ಮ ಹೆಣ್ಣ?
ಅಣ್ಣವು ನಿಮ್ಮ ಹೆಣ್ಗಿನ ಎಲ್ಲೂ ಗಂಡೆ ಸಿಕ್ಕಲ್ವಾ? ಆ ಗಂಡ್ಗ ಸ್ಯಾನೆ ಹುಡುಗಿ ರುಚ್ಚು. ಒಂದಿನ ನನ್ ಕೈ ಹಿಡ್ಕೊಂಡೆ ಎಳೆದ್ ಬಿಟ್ಟಿದ್ನ. ಆಮ್ಯಾಕ ಒಸಿ ಕುಡ್ದನ.
ಕುಡಿಯಲ್ಲ ಅಂದ್ರಲ್ಲ ಮತ್ತ?
ಅಯ್ಯ, ಯಾರ ನಿನ್ಗೆ ಹೇಳ್ದು? ಕುಡ್ಕ ಕುಡ್ಕ ರೋಡ್ಲೆ ಬಿದ್ಕತನ. ಒಂದಿನ ಬಂದು ನಮ್ಮನ ಬಗಲ ತಟ್ಬಿಟ್ಟಿದ್ನ ಮಧ್ಯರಾತ್ರಿಲಿ.
ರೀ ಬೇಡ ಕಣ್ರಿ, ಫೋನ್ ಮಾಡಿ ಹೇಳ್ಬಿಡಿ.
ಫೋನ್ ಮಾಡಿ ಹೇಳ್ಬಿಡ್ತೀನಿ ಬಿಡು.
ನಾ ಹೇಳ್ದಿ ಅಂತ ಎಲ್ಲೂ ಹೇಳ್ಬಿಡಿ ಕಣ, ನಾ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ಇಲ್ಲಿಗ್ ಬಂದಿದ್ ಒಳ್ಳೇದೇ ಆಯ್ತು, ಬತ್ತೀವಿ ಕವ. ಹಾ
ಹಾ ಸರಿ, ಹೋಗ್ಬಿಟ್ ಬನ್ನಿ. ನನ್ನಂತ ಕಿತ್ಲು ಮುಂಡೆ ಇರಗಂಟು ನಿನ್ ಮದ್ವಾಗಲ್ಲ ಕಣ ಬಿಡು.
ಆದ್ರೂ ಟೀನಾ ಲಕ್ಷಕ್ಕೊಬ್ಳು.
Thank you ಲೋಕ, ನೀನು ಕೂಡ.
ನಾನು ನಾನ್ ಕೋಟಿಗೊಬ್ಬ, ನನ್ ಲೆವೆಲ್ ಬೇರೆ, ನಾನೇ ಬೇರೆ.
ಹಾಯ್ ಚಿನ್ನಿ.
ಇವತ್ ನಿಮ್ಮಮ್ಮ ಏನಂದ್ರು ಗೊತ್ತಾ? ನಾನು ಅಡಿಗೆ
ಊಟ
ಬೇಡ.
ಯಾಕೆ ಕೋಪನಾ? ನೀನ್ ಕೋಪಿಸ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೀಯ, ನೀನ್ ನಕ್ಕಿದ್ರು ಚೆನ್ನಾಗಿ ಕಾಣಿಸ್ತೀಯ. ನೀನ್ ತಿಂತೀಯ, ನಾನು ತಿನ್ನಿಸ್ಲಾ?
ನಾನೇ ತಿಂತೀನಿ.